ಸಿನಿಮಾ ಬಂದಿತ್ತು. ನಾವೆಲ್ಲರೂ ತುಳುನಾಡಿನ ಎಲ್ಲ ಸೇರಿ ಮತ್ತೆ ಕರ್ನಾಟಕದಾದ್ಯಂತ ಬಹಳ ಭರ್ಜರಿಯಾಗಿ ಪ್ರಚಾರಗೊಂಡಂಥ ಒಂದು ಸಿನಿಮಾ ಅದು. ಇಲ್ಲಿ ತುಳುನಾಡಿನ ಎಲ್ಲರೂ ಅದಕ್ಕೆ ನಾವು ಬಹಳ ಬೆಂಬಲ ಕೊಟ್ಟಿದ್ವಿ. ನಾನು ಕೊಟ್ಟಿದ್ದೆ, ಎಲ್ಲರೂ ಕೊಟ್ಟಿದ್ರು, ಬಹಳ ಪ್ರಚಾರ ಆಗಿತ್ತು. ಬೆಂಬಲ ಕೊಟ್ಟ ಕಾರಣ ಏನು ಕೇಳಿದ್ರೆ, ನಮ್ಮ ದೈವಾರಾಧನೆ ಅನ್ನುವ ಈ ಸಂಸ್ಕೃತಿ ಏನಿದೆ ನಮ್ಮ ತುಳುನಾಡಿನದ್ದು, ಅದು ಒಳ್ಳೆ ರೀತಿಯಲ್ಲಿ ಪ್ರಚಾರ ಆಗ್ತದೆ, ಎಲ್ರಿಗೂ ಗೊತ್ತಾಗ್ತದೆ, ವಿಶ್ವವಿಖ್ಯಾತ ಆಗ್ತದೆ ಅನ್ನೋ ಒಂದು ಮನಸ್ಥಿತಿ ನಮ್ಮ ಎಲ್ಲ ತುಳುವರಲ್ಲಿ ಇತ್ತು. ಅದಾದ ಮೇಲೆ ಬಹಳಷ್ಟು ನಾವು ಟ್ಯಾಬ್ಲೋಗಳಲ್ಲಿ, ನಾಟಕಗಳಲ್ಲಿ, ಮೆರವಣಿಗೆಗಳಲ್ಲೆಲ್ಲ ಹುಚ್ಚಾಟಗಳನ್ನು ನೋಡಿದ್ವಿ. ವೇಷ ಹಾಕಿ ಮೆರವಣಿಗೆಯಲ್ಲಿ ಹೋಗುವಂಥದ್ದು, ಬೇರೆ ಬೇರೆ ಬೇಡದ ರೀತಿಯಲ್ಲಿ ನಮ್ಮ ಈ ನಾವಿಲ್ಲಿ ಪಂಚಜಿಟಿಗೆ, ಕೋಲ್ ಜಿಟಿಗೆಲ್ಲ ಹೇಳ್ತೇವೆ, ಅವುಗಳನ್ನೆಲ್ಲ ಹಿಡ್ಕೊಂಡು ಅವುಗಳನ್ನು ಬೇಡದ ರೀತಿಯಲ್ಲಿ ತೋರಿಸಿದಂತಹ ಪರಿಸ್ಥಿತಿ ಏನಿದೆ ಅದು ತುಳುವರಾದಂತಹ ನಮಗೆ ಬಹಳ ನೋವಾಗಿತ್ತು. ಈಗ ಕಲ್ಜಿಗ ಅನ್ನುವ ಮೂವಿ ಬಂದಿದೆ. ಈ ಸಿನಿಮಾಕ್ಕೆ ಅಂತಲ್ಲ, ಕಾಂತಾರ ಬಂದ ಮೇಲೆ ಆದಂತಹ ಅನೇಕ ಈ ಬೇಡ ಬೇಡದ ವಿಚಾರಗಳೇನಿದೆ, ಆಗ ಕೂಡ ಈ ತುಳುನಾಡ ದೈವಾರಾಧನಾ ಸಂರಕ್ಷಣಾ ವೇದಿಕೆ ಅದರ ಬಗ್ಗೆ ಮಾತಾಡಿದೆ. ಈವನ್ ವೈಯಕ್ತಿಕವಾಗಿ ನಾವು ಎಲ್ಲರೂ ಅದರ ಬಗ್ಗೆ ಮಾತಾಡಿದವರೇ. ಅನೇಕ ಕಂಪ್ಲೇಂಟ್ಗಳನ್ನು ಕೊಟ್ಟಂತಹ ಎಲ್ಲ ದಾಖಲೆಗಳು ಕೂಡ ನಮ್ಮ ಹತ್ರ ಇದೆ. ಕೇವಲ ಕಲ್ಜಿಗಕ್ಕೋಸ್ಕರನೇ ಮಾತಾಡ್ತಿದ್ದಾರೆ, ಇದೇ ಫಿಲ್ಮನ್ನು ಟಾರ್ಗೆಟ್ ಇಟ್ಕೊಂಡಿದ್ದಾರೆ ಅಂತ ಏನಿಲ್ಲ. ಎಲ್ಲರ ಬಗ್ಗೆನೂ, ಎಲ್ಲ ಈ ಥರ ಪೋಸ್ಟ್ ಮಾಡಿದವರ ಬಗ್ಗೆ ಕೂಡ ಅನೇಕ ಕಂಪ್ಲೇಂಟ್ಗಳನ್ನು, ವಿಚಾರಗಳನ್ನು ನಾವು ತಿಳಿಸಿದ್ದಿದೆ. ಈ ಫಿಲ್ಮ್ನಲ್ಲಿ ಆ ಪ್ರೊಡ್ಯೂಸರ್ ಮತ್ತು ಡೈರೆಕ್ಟರ್, ಹೀರೋ ನಮ್ಗೆ ಯಾರೂ ಟಾರ್ಗೆಟ್ ಇಲ್ಲ. ವೈಯಕ್ತಿಕವಾಗಿ ಯಾರನ್ನೂ ನಾವು ಟೀಕೆ ಕೂಡ ಮಾಡ್ತಾ ಇಲ್ಲ. ಆದರೆ ಅವರೆಲ್ಲರ ಹತ್ರನೂ ಕೂಡ ನಾವು ಮನವಿ ಮಾಡ್ಕೊಂಡಿದ್ದೇವೆ. ಆ ಒಂದು ಸೀನ್ ಏನಿದೆ, ಆ ಕೊರಗಜ್ಜನ ನೇಮವನ್ನ ಕಟ್ಟಿ ಒಬ್ಬ ರಕ್ಷಿತ್ ಜೋಗಿ ಅನ್ನುವ ಒಬ್ಬ ಹುಡುಗನನ್ನ ಅಲ್ಲಿ ತೋರಿಸಿದಂತ 10 ನಿಮಿಷ ತೋರಿಸಿದ್ದಾರೆ ಆ ಸಿನಿಮಾದಲ್ಲಿ. ನಾವು ನೋಡಿಲ್ಲ ಫಿಲ್ಮ್, ಆದರೆ ಫಿಲ್ಮ್ ನೋಡಿದಂತಹ ಎಲ್ಲ ವಿಡಿಯೋಗಳು ನಮ್ಮ ಹತ್ರ ಇದೆ, ನನ್ನ ಹತ್ರ ಇದೆ, ನಾನು ನೋಡಿಲ್ಲ. ಆದರೆ ಆ ವಿಡಿಯೋಗಳನ್ನು ನೋಡಿದಾಗ ನಾನು ಫಿಲ್ಮ್ ನೋಡಿದಂತ ಕೇಳಿದಾಗ ಕೂಡ ಅವು ಅನಗತ್ಯ, ಅಲ್ಪ ಬೊರ್ಚಿತ್ತಂಡು, ಆ ಸೀನಿನ ಅಗತ್ಯ ಇಲ್ಲ ಅಂತ ಹೇಳ್ತಾರೆ. 10 ನಿಮಿಷವನ್ನು ತೋರಿಸುವಂತಹ ಅಗತ್ಯತೆ ಇರಲಿಲ್ಲ. ಒಂದು ಕರಿಗಂಧವನ್ನು ತೋರಿಸೋದು ಅಥವಾ ಗಂಧವನ್ನು ತೋರಿಸಿ ಇಲ್ಲಿ ದೈವ ಇತ್ತು, ದೈವ ಬಂದಿತ್ತು ಅಂತ ತೋರಿಸುವಂತ ಅವಕಾಶಗಳು ಅವರಿಗಿತ್ತು. ಸೃಜನಶೀಲತೆ ಬೇಕು ಒಬ್ಬ ಡೈರೆಕ್ಟರ್ ಆದವನಿಗೆ, ಒಂದು ಫಿಲ್ಮ್ ಮಾಡುವವನಿಗೆ. ಅದನ್ನು ಹೇಗೆ ಬೇಕಾದ್ರೂ ತೋರಿಸ್ಬೋದು. ಅದನ್ನ ಒಬ್ಬ ಹುಡುಗನಿಗೆ ವೇಷಭೂಷಣಗಳನ್ನು ಕಟ್ಟಿ ಮಾಡಬೇಕು ಅಂತೇನಿಲ್ಲ. ದೈವಾರಾಧನೆ ಒಂದು ವಿಶೇಷವಾದ ಆರಾಧನಾ ಕ್ರಮ ತುಳುನಾಡಿನಲ್ಲಿ. ಇಲ್ಲಿ ಅದು ದೈವದ ಕೊಡಿಯಡಿಯಲ್ಲಿ ಆಗಬೇಕು. ಮಣಿ, ಕಡ್ಸಲೆ, ಮೊಗ ಮೂರ್ತಿ ಇವುಗಳ ಮೂಲಕ ಈ ಎಣ್ಣ ಬೂಳೆವನ್ನು ಕೊಟ್ಟಾದ ಮೇಲೆ ಅವನು ಅರದಲ ಹಾಕ್ಲಿಕ್ಕೆ, ಶುದ್ಧ ಆಗಿ ಅರದಲ ಹಾಕ್ಲಿಕ್ಕೆ ಕೂಡ್ತಾನೆ. ಪರವ, ಪಂಬದ, ನಲಿಕೆ ಮೂರು ಜನಾಂಗದವರು ಕಟ್ಟುವಂತಹ ಒಂದು ನಮ್ಮ ಪದ್ಧತಿ ಅದು. ಹಿರಿಯವರೆಲ್ಲ ಮಾಡ್ಕೊಂಡು ಬಂದರು. ಇವರು ಅದನ್ನು ಯಾರ್ಯಾರಿಗೋ ಕಟ್ಟಿ, ಯಾರು ಕಟ್ಟಿದ್ದಾರೆ ಅನ್ನೋದಕ್ಕಿಂತ ಅದನ್ನು ಸಿನಿಮಾಗಳಲ್ಲಿ ತೋರಿಸುವುದು ಬೇಡ ಅನ್ನೋದು ನಮ್ಮ ಒಂದು ವಿಷಯ. ನಿನ್ನೆ ಅದರ ಸಿನಿಮಾಟೋಗ್ರಫರ್ ಶಟರ್ಬಾಕ್ಸ್ ಸಚಿನ್ ಶೆಟ್ಟಿಗೆ ಒಂದು ಏನೋ ಥ್ರೆಟ್ ಬಂದಿತ್ತು ಅಂತ ಅವರು ಒಂದು ವಿಡಿಯೋವನ್ನು ಹಂಚ್ಕೊಂಡಿದ್ದಾರೆ. ಅದರಲ್ಲಿ ಅವ್ರು ಹೇಳಿದ್ದಾರೆ, ನನಗೆ ನೀವು ನೆತ್ತೆರ್ ಕಕ್ಕದ ಸೈಪರ್ ಅಂತ ಯಾವುದೋ ಒಂದು ಫೇಕ್ ಅಕೌಂಟ್ ನನಗೆ ಮಾಡಿತ್ತು, ಮತ್ತು ಅದು ಡಿಲೀಟ್ ಆಗಿದೆ ಅಂತ ಅವರು ಸ್ವಲ್ಪ ಅವರ ಅಳಲನ್ನು ತೋಡ್ಕೊಂಡಿದ್ದಾರೆ. ನನ್ನ ಒಬ್ಬ ಒಳ್ಳೆ ಸ್ನೇಹಿತ ಕೂಡ, ನಾವು ಯಾರನ್ನು ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ತಿಲ್ಲ, ಇದನ್ನು ಸ್ಪಷ್ಟವಾಗಿ ಹೇಳ್ತೇವೆ. ಬಗ್ಗೆ ಮಾತಾಡ್ತಾರೆ ಎಲ್ಲರೂ, ಬೇರೆ ನಾಟಕಗಳೆಲ್ಲ ಎಲ್ಲ ಬಗ್ಗೆಯೂ ನಾವು ಮಾತಾಡ್ಲಿಕ್ಕೆ ಇನ್ನಿದೆ, 100% ಇದೆ. ಇದಕ್ಕಿಂತ ಮುಂಚೆ ಕೂಡ ಧ್ವನಿ ಎತ್ತಿದ್ದೇವೆ, ಇದು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಧ್ವನಿ ಆಗ್ತಾ ಇದೆ. ಇನ್ನು ನಾನು ಆ ಫಿಲ್ಮಿನ ಅಷ್ಟು ತಂಡದವ್ರ ಕೇಳ್ಕೊಳ್ಳೋದು, ಈಗ ಈ ಫಿಲ್ಮ್ ಇನ್ನೂ ಹಿಟ್ಟಾಯಿತು, ಬಹಳ ಜನ ನೋಡಿದ್ರು, ಆಯ್ತು, ಹಿಟ್ ಆಗಲಿ. ಆದ್ರೆ ಎಲ್ಲ ಸಾಧಕಗಳನ್ನ ನೀವು ತಗೊಳ್ಳೋದಾದ್ರೆ ಅದರ ಬಾಧಕಗಳಿಗೂ ನೀವೇ ಕಾರಣ ಆಗ್ಬೇಕು. ಇನ್ನು ಅದನ್ನ ಇಟ್ಕೊಂಡು ಇನ್ನು ಬೇರೆ ಎಲ್ಲರೂ ಕೊರಗಜ್ಜನ ಟ್ಯಾಬ್ಲೋಗಳು ಬಂದ್ರೆ, ಅದನ್ನ ವೇಷ ಹಾಕಿ ಬೆಂಗಳೂರು ಮೈಸೂರಿನವರೆಲ್ಲ ನಲ್ದ್ರೆ, ಅದಕ್ಕೆ ಪೂರ್ಣ ಜವಾಬ್ದಾರಿಯನ್ನ ಅರ್ಜುನ್ ಕಾಪಿಕಾಡ್ ಮತ್ತೆ ಅವ್ರ ಇಡೀ ತಂಡದವರು ಹೊತ್ಕೊಳ್ಳಿಕ್ಕೆ ತಯಾರಿದ್ದಾರೆ ಅಂದ್ರೆ ಆ ಫಿಲ್ಮ್ಗೆ ನಮ್ಮ ಸಪೋರ್ಟ್ ಇದೆ. ಇದು ಕ್ಲಿಯರ್.
ನಿಮ್ಮ ಸಂಘಟನೆಯ ಉದ್ದೇಶ ಈಗ
ಆಗುವಂತ ಕೆಲವು ಆಚರಣೆಗಳಲ್ಲಿ ತಪ್ಪುಗಳಾಗ್ತಾ ಇದೆ ಅಂತ ಕೂಡ ನಮ್ಮಲ್ಲಿ ಅನೇಕರಿಗೆ.
ನಿಮ್ಮ ಸಂಘಟನೆಯಲ್ಲಿ ಎಷ್ಟು ಜನ ಇದ್ದಾರೆ ಈಗ?
ಕಳೆದ ಹಲವಾರು ದಿನಗಳಿಂದ ನಾವು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಸಂಘದಲ್ಲಿ ಒಂದು 100ರಿಂದ 200 ಜನ
ಎಲ್ಲ ದೈವಾರಾಧಕ
ಖಂಡಿತವಾಗಿದ್ದಾರೆ.
ಅಷ್ಟು ಅದರಲ್ಲಿ ಎಷ್ಟು ಜನ ಸಂಕ್ರಾಂತಿ ದಿವಸ ಹೋಗಿ ದೈವಕ್ಕೆ ಕೈ ಮುಗಿತಾರೆ, ದೈವದ ಚಾಕರಿ ಮಾಡುವಾಗ ಪಾತ್ರೆ ತೊಳಿತಾರೆ?
ಯಾವುದು?
ಅಲ್ಲಿ ದೈವದ ಸ್ಥಾನದಲ್ಲಿ ಸಂಕ್ರಮಣ ಆಗ್ತದೆ ತಿಂಗಳಿಗೊಮ್ಮೆ, ಗೊತ್ತಲ್ಲ?
ಹೌದು.
ಆ ದಿವಸ ಅಲ್ಲಿ ಒಬ್ಬರು ಚಾಕರಿ ಮಾಡ್ತಾರೆ ಹಿರಿಯರು. ಅಷ್ಟು ಜನ ಯುವಕರಲ್ಲಿ ಎಷ್ಟು ಜನ ಹೋಗಿ
ರೀತಿ ನಾವು ಮಂಗಳೂರಿಂದ ಬಂದಿದ್ದು, ತಮ್ಮ ವೈಯಕ್ತಿಕವಾಗಿ ನಮಗೆ ಪರಿಚಯ ಇಲ್ಲ. ಆದರೆ ತಾವು ಕೇಳಿದಂಥ ಪ್ರಶ್ನೆಗೆ ನಾವು ದೈವ ದೇವರ ಗುಡಿಗಳಿಗೆ ಹೋಗ್ತೇವಾ, ನಾವು ಚಾಕರಿ ಮಾಡ್ತೇವೆ ಅಂತೇಳಿ. ನಾನು ಅರಂತಬೆಟ್ಟು ಕುಟುಂಬದ ಸದಸ್ಯ, ನಾನು ಗುತ್ತುಮನೆ ತವಂತವನೇ. ನಾನು ಕೂಡ ಸಂಕ್ರಾಂತಿ, ಇವತ್ತು ಸಂಕ್ರಾಂತಿ ಇತ್ತು, ಹೋಗಿ ಬಂದಿದ್ದೇನೆ. ನಾವು ಕೂಡ ದೈವ ದೇವರ ಕೆಲಸ ಮಾಡುವವರು. ಇಲ್ಲಿ ಮಾಡುವವರು ಮತ್ತು ಮಾಡದಿದ್ದವರು ಅಂತ ವಿಷಯ ಬರುವುದಿಲ್ಲ. ಇಲ್ಲಿ ಇರುವಂಥದ್ದು ನೀವೇ ಈಗ ಹೇಳಿದ್ರಿ, ಕೊಡಿಗಡಿಯಲ್ಲಿ ಆಗುವಂತಹ ಮಧು ಹೇಳುವಂತಹ ಒಂದು ವಿಷಯಗಳನ್ನು ನೀವು ಚರ್ಚೆ ಮಾಡಿದ್ರಿ. ನಾವು ಮೊನ್ನೆ ನಮ್ಮ ಕಾರ್ಯಕ್ರಮದಲ್ಲಿ, ಕಾವೂರಲ್ಲಿ ಆದ ಕಾರ್ಯಕ್ರಮದಲ್ಲಿ ಕೂಡ ನಾವು ಇದರ ಬಗ್ಗೆ ನಾವು ವಿಸ್ತಾರವಾಗಿ ನಾವು ಚರ್ಚೆಗಳನ್ನು ಮಾಡಿದ್ದೇವೆ. ಅವರು ಸರಿ ಇವರು ತಪ್ಪ ಅಂತ ಹೇಳುದಲ್ಲ, ವ್ಯವಸ್ಥೆ ತುಂಬಾ ಹಾಳಾಗಿದೆ. ಹಾಳಾಗಿದೆ ಅಂತೇಳಿ ನಾವು ಪಿಕ್ಚರಲ್ಲಿ ನಾವು ಚಲನಚಿತ್ರ ಮಾಡಿಸ್ಬೇಕಾ ಅಂತ ಹೇಳುವ ಕೂಡ ಒಂದು ಪ್ರಶ್ನೆ ಬರ್ತದೆ. ಹಾಳಾಗಿದೆ, ಖಂಡಿತವಾಗಿ ಹಾಳಾಗಿದೆ. ಯಾವಾಗ ಕೊರಗಜ್ಜನಿಗೆ ಲೈಟ್ ಬ್ಯಾಂಡ್ ಇಟ್ಟು ನೀವು ಕೋಲ ಮಾಡಿದ್ರೆ ಆಗ್ಲೇ ಹಾಳಾಗಿದೆ. ಆದ್ರೆ ಈಗ ಪಿಕ್ಚರ್ ಮಾಡಿ ಅದನ್ನು ಸರಿ ಮಾಡ್ಲಿಕ್ಕೆ ಆಗ್ತದಾ? ಪಿಕ್ಚರ್ ಮಾಡಿ ಹಾಳಾಗ್ತಾ ಇದೆ ಅಲ್ವಾ? ಅದರ ಬಗ್ಗೆ ನಮ್ಮ ಪ್ರಶ್ನೆ ಇರುತ್ತೆ. ನಮ್ಮ ವಿಷಯ ಇರೋದು ನಮ್ಮ ಭಕ್ತಿ ಖಂಡಿತವಾಗಿ ನಮಗೂ ಇದೆ. ನಮ್ಮ ಚರ್ಚೆಯಲ್ಲಿ ಇರುವಂಥದ್ದು, ನೀವು ಕಾಂತಾರದಲ್ಲಿ ಆದಂತಹ ಏನು ಚಲನಚಿತ್ರ ಇದೆ ಅದರ ಬಗ್ಗೆ ನಮ್ಮ ವಿರೋಧ ಇಲ್ಲ. ಆದ್ರೆ ಅದಾದ್ಮೇಲೆ ಆದಂತಹ ಬೆಂಗಳೂರಲ್ಲಿ ಇವತ್ತು ಟ್ಯಾಬ್ಲೋಗಳಲ್ಲಿ ಮಾರ್ಗದಲ್ಲಿ ಆಗ್ತಾ ಇರುವಂತಹ ಇದನ್ನು ನೀವು ಎಷ್ಟು ಸಮರ್ಥಿಸ್ತೀರಿ? ನಮ್ಮ ಇರುವಂಥದ್ದು ನಮ್ಮ ಏನ್ ಕಲ್ಚರ್ ಇದೆ. ಯಾರು ಹೇಳಿದ್ದಾರೆ ದೈವಗಳಿಗೆ ಪ್ರಚಾರ ಬೇಕಂತೇಳಿ? ಎಲ್ಲಿಯಾದ್ರೂ ಕೊಡಿಯಡಿಯಲ್ಲಿ ಕೊರಗಜ್ಜ ಏನಾದ್ರೂ ನುಡಿ ಕೊಟ್ಟಿದ್ದಾರಾ? ಭಕ್ತರು ಕಮ್ಮಿ ಆಗಿದ್ದಾರೆ, ಮೈಸೂರಲ್ಲಿ ನನ್ನ ಗುಡಿಯಲ್ಲಿ ಮೈಸೂರಲ್ಲಿ ಮಾಡಿ ಅಂತೇಳಿ ಏನಾದ್ರು ಪ್ರಚಾರಕ್ಕೆ ಏನಾದ್ರು ಹೇಳಿದಾರ? ಅಂಥದ್ದು ಯಾವುದೂ ಇಲ್ಲ ಅಲ್ಲ. ಈಗ ಖಂಡಿತವಾಗಿ ತಾವು ಹಿರಿಯರಿದ್ದೀರಿ. ನಮ್ಮ ಏನು ಚಾಕ್ರಿ, ನಾವು ಕೂಡ ಸಂಕ್ರಾಂತಿ ದಿವಸ ಆಗಿರ್ಲಿ, ಕುಟುಂಬದ ಎಲ್ಲ ಕಾರ್ಯಕ್ರಮ ನಾವು ಹೋಗ್ತೇವೆ. ನಮ್ಮ ಕುಟುಂಬದವರ ಹತ್ರ ನೀವು ಕೇಳಿ. ಆ ಪ್ರಶ್ನೆ ಮಾಡ್ಲಿಕ್ಕೆ ನಾವು ಇಲ್ಲಿ ಕೂತ್ಕೊಂಡದಲ್ಲ. ನಾವು ಇವತ್ತು ಹೇಳುವಂಥದ್ದು ಚಲನಚಿತ್ರ ಮಾಡಿ. ನೀವು ಕಮರ್ಷಿಯಲ್ ಮೂವಿ ಯಾಕೆ ಮಾಡ್ತೀರಿ? ಡಾಕ್ಯುಮೆಂಟೇಶನ್ ಆಗಿ ಮಾಡಿ. ನೀವು ಇವತ್ತು ನಮ್ಮ ಇವರ ಬಗ್ಗೆ, ಕಾರಂತರ ಬಗ್ಗೆ ನಾವು ಹೇಳಿದ್ರಿ. ಎಲ್ಲಿ ಅಷ್ಟು ವಿಜೃಂಭಣೆಯಿಂದ ತೋರಿಸಿದ್ದಾರೆ ಅದನ್ನು? ದೈವ ಖಂಡಿತವಾಗಿ ತೋರಿಸಿದ್ದಾರೆ. ಎಲ್ಲಿ ದೈವಗಳು ಅಟ್ಟದ ಮೇಲೆ ನಿಂತು ಗಲಾಟೆ ಮಾಡೋದನ್ನು ಎಲ್ಲಿ ತೋರಿಸಿದ್ದಾರೆ?
ಆ ಸಮಯದಲ್ಲಿ ನಡ್ಕೊಂಡು ಬಂದ ಏನು ಇದು ಉಂಟು ಅದನ್ನು ತೋರಿಸಿದ್ದಾರೆ.
ಈಗ ತೋರಿಸಿದಾರಾ? ಈಗ ತೋರಿಸಿರ ಅದನ್ನು? ಕಾಂತಾರ ಮೂವಿಯಲ್ಲಿ ಅಂತ ತೋರಿಸಿದಾರ? ಅಥವಾ ಈಗ ಬಂದಂತದ್ದು ಅಗತ್ಯ ಇದೆಯಾ ಅಂತ ನಾನು ಕೇಳ್ತಾ ಇದ್ದೇನೆ.
ನಮ್ಮ ಕೊಡಿಯಡಿಯಲ್ಲಿ ಆಗುವ ಇದೆಲ್ಲ ಆದದ್ದು.
ಖಂಡಿತವಾಗಿ, ಖಂಡಿತವಾಗಿ ನೀವು ಅದನ್ನು ಎಲ್ಲವೂ ಮಾಡಬೇಕು.
ಮಾಡ್ಬೇಕು, ಎಲ್ಲರೂ.
ನಾವು ಮೊನ್ನೆ ನಮ್ಮ ಸಂವಾದದಲ್ಲಿ ಕೂಡ
ಬೇಡದೆಲ್ಲ ಮಾಡ್ಕೊಂಡ್ರೆ ಮತ್ತೆ ಇದೇ ಆಗುದು.
ಖಂಡಿತವಾಗಿ ಆಗ್ಬೇಕು. ಫಿಲ್ಮ್ ಅಲ್ಲಿ ಆದದ್ರಿಂದ ಈಗ ಫಿಲ್ಮ್ ಹಾಳಾಗ್ಲಿಕ್ಕೆ ಕಾರಣ ಇದೆ ಅಂತ ನಾನು ಹೇಳ್ತೇನೆ. ನಾವೇನು ಅವರನ್ನು ಸಮರ್ಥಿಸ್ತಿಲ್ಲ.
ಒಕ್ಕೂಟಗಳು ಈಗ ಐದಾರು ಒಕ್ಕೂಟಗಳು ಮಾಡ್ಕೊಂಡು ಬರ್ತಾ ಇದ್ದೀರಿ. ನಿಮ್ದು ಒಂದು ಒಕ್ಕೂಟ, ಮೊನ್ನೆ ಒಂದು ಎರಡು ಮೂರು ಒಕ್ಕೂಟ ಎಲ್ಲ ಆಯ್ತು, ಸಂಘಟನೆಗಳಾಗ್ತದೆ.
ಸರ್, ಒಕ್ಕೂಟ ತಪ್ಪಾ?
ತಮ್ಮ ಮೂಲವನ್ನು ಸರಿ ಮಾಡಿಸುವಂತ ಮಾಡ್ಕೊಂಡ್ರೆ ಅದು ಎಲ್ಲ
ಸರ್, ಒಕ್ಕೂಟದ ಮೂಲ ಇಲ್ಲ, ನನ್ನ ಕುಟುಂಬದ ಮೂಲ ಇದೆ, ಒಕ್ಕೂಟದ ಮೂಲ ಇಲ್ಲ. ನಾನು ಕುಟುಂಬದ ಮೂಲಗಳನ್ನು ಸರಿ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ, ಒಕ್ಕೂಟದ ಮೂಲ ಇಲ್ಲ. ಒಕ್ಕೂಟದಲ್ಲಿ ಯಾರು ಮಾಡಿದ್ರು, ಎಷ್ಟು ಸಂಘಟನೆ ಆದ್ರೂ ಕೂಡ ತಪ್ಪೇನಿಲ್ಲ.
ತಪ್ಪೇನಿಲ್ಲ, ಖುಷಿ ಸ್ಪಷ್ಟೀಕರಣ ಕೊಡ್ತೇನೆ. ಎಲ್ಲರೂ ಈಗ ಕೇಳೋದು, ಕಲ್ಜಿಗ ಮೂವಿ ನಿಲ್ಬೇಕಾ, ಕಲ್ಜಿಗ ಮೂವಿಯನ್ನ ನಿಲ್ಸೋದು ನಿಮ್ಮ ಉದ್ದೇಶನ ಅಂತ ಎಲ್ಲ ಕೇಳ್ತಿದ್ದಾರೆ. ಖಂಡಿತ ಇಲ್ಲ. ಕಲ್ಜಿಗ ಯಾವುದೇ ಒಂದು ತುಳು ಅಥವಾ ಕನ್ನಡ ಮೂವಿ ಅಥವಾ ನಮ್ಮ ತುಳುನಾಡಿನ ನಾಯಕ ನಟರು ಮಾಡಿದಂಥ ಫಿಲ್ಮಿಗೆ ನಾವು ಯಾವತ್ತೂ ಅದಕ್ಕೆ ವಿರೋಧ ಇಲ್ಲ. ಕಲಾವಿದರನ್ನ ಗೌರವಿಸುವವರು, ನಾನು ನಾಟಕ ರಂಗದಿಂದಲೇ ಬಂದವಳು, ಎಲ್ಲರೂ ಇಲ್ಲಿ ಕಲಾವಿದರನ್ನ ಬಹಳ ಆರಾಧಿಸುವವರೇ ಇರೋದು. ರೂಪೇಶ್ ಶೆಟ್ಟಿ ಫಿಲ್ಮ್ ಮಾಡ್ತಾರೆ, ಪೃಥ್ವಿ ಅಂಬರ್ ಫಿಲ್ಮ್ ಮಾಡ್ತಾರೆ, ಎಷ್ಟು ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಇಟ್ಕೊಂಡು ಮಾಡ್ತಾರೆ. ಈ ಅರ್ಜುನ್ ಕಾಪಿಕಾಡ್ ಮಾಡಿದಂಥ ರಾಪಟ ಫಿಲ್ಮಿಗೆ ಪ್ರೀಮಿಯರ್ ಶೋಗೆ 8-9 ಟಿಕೆಟ್ಗಳನ್ನು ತಗೊಂಡು ನಾನೇ ನೋಡಿದ್ದೇನೆ. ಅಷ್ಟು ಮಂದಿಯನ್ನು ಕರ್ಕೊಂಡು ಹೋಗಿ ನಮಗೂ ಒಂದು ಹೆಮ್ಮೆ ಅಲ್ವಾ, ನಮ್ಮ ಕರಾವಳಿಯವರು ಇಷ್ಟು ಒಳ್ಳೆ ಬೆಳೀತಿದ್ದಾರೆ ಅಂತ. ಕಲ್ಜಿಗ ಫಿಲ್ಮ್ನಲ್ಲಿರುವ ಆ ಒಂದು ಸೀನ್ ಏನಿದೆ ಅದಕ್ಕೆ ಮಾತ್ರ ನಮ್ಮ ವಿರೋಧ. ಆ ಸೀನನ್ನು ನಾಳೆ ತೆಗೆದು ಅವರ ಒಂದು ಈಗ 1 ವೀಕ್ ಬೇಕು, ಈಗ ಅವ್ರು ಸೆನ್ಸರ್ ಬೋರ್ಡಿಗೆಲ್ಲ ಹಾಕಿದ್ರು 1 ವೀಕ್ ಅವರಿಗೆ ಟೈಮ್ ಬೇಕು, ಅವ್ರು ಹಾಕುವ ಹಾಗಿಲ್ಲ ಅಂತ ಅನಿಸ್ತದೆ. ಒಂದು ವೇಳೆ ಮನಿ ಮೈಂಡೆಡ್ ಆಗಿದ್ರೆ ಹಾಕ್ಲಿಕ್ಕಿಲ್ಲ, ಅಥವಾ ನಮ್ಮ ಸಂಸ್ಕೃತಿ ಉಳಿಬೇಕು ಅಂತಿದ್ರೆ ಸೆನ್ಸರ್ ಬೋರ್ಡಿಗೆ ಮತ್ತೆ ಮನವಿಯನ್ನು ಮಾಡಿ ಒಂದು ವೀಕಲ್ಲಿ ಆ ಪ್ರೊಸೆಸ್ ಮತ್ತೆ ಫುಲ್ ಕಂಟೆಂಟ್ ಅಪ್ಲೋಡ್ ಆಗಬೇಕು. ಹಾಗೆ ಮಾಡಿದ್ರೆ 100% ನಾವೆಲ್ಲರೂ ಸಪೋರ್ಟ್ ಇದ್ದೇವೆ ಆ ಮೂವಿಗೆ. ಕಲ್ಜಿಗ ಮೂವಿಗೆ ನಾವು ವಿರೋಧ ಅಲ್ಲ. ಕಲ್ಜಿಗದಲ್ಲಿರೋ ಒಂದು ದೈವಾರಾಧನೆಯ ಏನೋ ದರ್ಶನದ ಒಂದು ದೃಶ್ಯವನ್ನು ತೋರಿಸಿದ್ದಾರೆ, ಅದಕ್ಕೆ ನಮ್ಮ ವಿರೋಧ.
ಖಂಡಿತವಾಗಿ ಎಲ್ಲ ಅಲ್ಲ, ಎಲ್ಲ ಈಗ ನೀವು ನೋಡಿದ್ರೆ ತುಂಬಾ ಕಮ್ಮಿ ಆಗಿದೆ ನನ್ನ ಲೆಕ್ಕದಲ್ಲಿ.
ಇಲ್ಲಿ ಯಾವಾಗ ಶುರು ಮಾಡ್ತೀರಿ ಸ್ವಚ್ಛ?
ಯಾಕಂತ ಹೇಳಿ ನಮ್ಮ ನಮ್ಮ ಮನೆಯಲ್ಲಿ ನಾವು ಮಾಡಿದ್ರು ಕೂಡ ದೈವಾರಾಧನೆ ಎಲ್ಲಿ ಆಗುದು? ನಮ್ಮ ಮನೆಯಲ್ಲಿ ಆಗುದು. ನಾವು ಅದನ್ನು ಬೇಡ ಅಂತ ಹೇಳಿದ್ರೆ ಅವ್ರಿಗೆ ಏನು ಮಾಡ್ಲಿಕ್ಕಿಲ್ಲ. ನಾನು ಅದನ್ನ ಹೇಳಿದ್ದು, ಭಕ್ತಿ ಆಡಂಬರ ಆದ್ರೆ ಇಂಥದ್ದೆಲ್ಲ ಸಮಸ್ಯೆ ಆಗ್ತದೆ. ಮುಂದಿನ ದಿನದಲ್ಲಿ ಅದು ಸರಿಯಾಗ್ತದೆ. ಇವತ್ತು ಒಂದು ಕಡೆ ಮೊದಲು ನೀವು ನೋಡಿದ್ರೆ ಹಿಂದಿನ ದಿವಸದಲ್ಲಿ ಒಂದು ಫೋಟೋ ತೆಗಿಲಿಕ್ಕೂ ನಿಷೇಧ ಇತ್ತು. ಇವತ್ತು ಎಲ್ಲಿವರೆಗೆ ಬಂದಿದೆ?
ಲೈವ್ ಕೊಡ್ತಾರೆ.
ಲೈವ್ ಕೊಡುವಂತ ಪರಿಸ್ಥಿತಿ ನಮ್ಮಲ್ಲಿದೆ. ಇವತ್ತು ಎಲ್ಲಿವರೆಗೆ ಅಂತ ಹೇಳಿದ್ರೆ ಲೈಟ್ ಹಾಕ್ಲಿಕ್ಕಿಲ್ಲ ಅಂತೆಲ್ಲ ಇತ್ತು. ಕಾಲಕ್ರಮೇಣ ಇವತ್ತು ಅವರೇ ಇವತ್ತು ಮೊಬೈಲ್ಗಳನ್ನು ಇಟ್ಕೊಂಡು ಲೈವ್ ಮಾಡುವಂತ ಪರಿಸ್ಥಿತಿ ನಾವಿದ್ದೇವೆ. ಖಂಡಿತವಾಗಿ ಇದೊಂದು ಚಿಕ್ಕ ಇದೆ. ನಾವೇನು
ದೈವ ನರ್ತಕರ ದೃಷ್ಟಿ ಯೂಟ್ಯೂಬ್ ಪೇಜ್ ಬೇಕು.
ಅದನ್ನೇ ನಾವು ಮೊನ್ನೆ ನಮ್ಮ ಇಡೀ ಚರ್ಚೆಯಲ್ಲಿ
ಪೂರ್ತಿ ದೂರ ಆಗಿಲ್ಲ. ಕೆಲವು ದೈವ ನರ್ತಕರು ಅವರ ಮದಿಪು ಇರ್ತದೆ, ದೈವದ ಮದಿಪಾಗುವಾಗ ವಿಡಿಯೋ ಮಾಡ್ಲಿಕ್ಕೆ ಬಿಡುದಿಲ್ಲ.
ಅವರದ್ದೇ ಯೂಟ್ಯೂಬ್ ಪೇಜ್ಗಳಿವೆ.
ಆ ವಿಡಿಯೋ ಪೇಜ್ಗಳಿದೆ, ಆದ್ರೆ ಕೆಲವರು ಬಿಡುದಿಲ್ಲ. ಅದನ್ನ ಅವರು ಫಾಲೋ ಮಾಡ್ಬೇಕು ಹೇಳಿದ್ರೆ ಯಾರು ಮಾಡ್ತಾರೆ?
ನುಡಿಯನ್ನು ಯಾರು ತೋರಿಸಿಲ್ಲ, ಕುಣಿಯೋದನ್ನೇ ತೋರಿಸುದು.
ಹೌದು, ಅದನ್ನ ಯಾರು ಮಾಡ್ತಾರೆ?
ಕುಣಿಯೋದು ಮತ್ತು
ನಾನು ರವಿ ಅಣ್ಣನ ನೆನಪಿಸ್ತೇನೆ. ಪರ್ಪಲಗಿರಿಯಲ್ಲಿ ಇದು ಕೋಲ ಕಟ್ಟಿದ್ದು ನಾನು ರವಿ ಅಣ್ಣನ ನೆನಪಿಸ್ತೇನೆ. ಅವರು ಅವರ ದೈವದ ಮದಿಪಾಗುವ ವಿಡಿಯೋ ಮಾಡ್ಲಿಕ್ಕೆ ಯಾರಿಗೂ ಬಿಡುದಿಲ್ಲ.
ಮದಿಪು ಯಾರಿಗೂ ಇನ್ಸ್ಪೈರ್ ಮಾಡುದಿಲ್ಲ. ಕುಣಿತ ಆ ವೇಷಗಳೇ ಇನ್ಸ್ಪೈರ್ ಮಾಡುದು ಅಂತ.
ಯಾರು? ಹೌದೌದು, ಅದಲ್ಲ ಈಗ ವಿಡಿಯೋ ಕಾರಣ.
ಪಾಡ್ದನ ಸಂಧಿ ಇದೆಲ್ಲ ನೀವು
ಎಲ್ಲ
ಯಾರಿಗೂ ಬೇಡ ಅದು, ಅದು ಯಾರಿಗೂ ಬೇಡ.
ಆಡುದು ಅಲ್ಲಿಂದ ಕೇಳೋದು ಹೇಳುದಿಲ್ಲ ಅವರು. ಪಾಡ್ದನಲ್ಲಿ ಹೇಳ್ತಾರೆ.
ಪಾಡ್ದನ
ಗೊಬ್ಬನ ಕೋಲ ಕಟ್ಟುವಾಗ ಅಲ್ಲಿಂದ ಶುರು ಆಗ್ತದೆ. ಅವನದು ಇದಾದ ನಂತರ ಗಡಿ ಅಲ್ಲಿ ಹೇಳ್ಬೇಕು. ಈಗ ಹೇಳುದಿಲ್ಲ, ಸಾಕ ಸಾಕು ಒಂದು ಎರಡು ಲೈನ್ ಹೇಳಿ ಅದನ್ನ ನಿಲ್ಲಿಸ್ತಾರೆ.
ಪಾಡ್ದ ಹೌದು, ಅದೇ ಅಲ್ಲ ಸರ್, ನಿಮ್ಮ ಪ್ರಶ್ನೆ ಮೊದಲಿನಿಂದ ಕೂಡ ನಿಮ್ಮ ಪ್ರಶ್ನೆ ನಾನು ಹೇಳ್ತೇನೆ, ನಿಮ್ಮ ಪ್ರಶ್ನೆ ನನಗೆ ಕ್ಲಿಯರ್ ಆಗಿ ಅರ್ಥ ಆಗಿದೆ.
ಯಾಕೆ ಗೊತ್ತುಂಟ? ಅದು ಎಲ್ಲ ಹೇಳಿಕೆ ಬರ್ತದ.
ನೀವೇನ್ ಹೇಳುದು, ದೈವದ ಕೊಡಿಯಡಿಯಲ್ಲಿ ಅನೇಕ ತಪ್ಪುಗಳಿದೆ, ಅದನ್ನ ಸರಿ ಮಾಡಿ
ಸಂಪೂರ್ಣ
ಸರಿ ಮಾಡಿ
ಮತ್ತೆ ಸಿನಿಮಾಕ್ಕೆ ಹೋಗುದಾ ಹೇಳುದಾ ನೀವು?
ಕೋಲ ಕಟ್ಟುವಾಗ ಪಡ್ಡಂ ರವಿ ಇರ್ಬೋದು, ಕೋಲ ಕಟ್ಟುವಾಗ ಒಂದ್ ನಿಮಿಷ, ಒಂದ್ ನಿಮಿಷ, ನಿಮ್ಗೆ ರವಿ ವಿಷಯ ಹೇಳಿದೆ.
ಸಿನಿಮಾಕ್ಕೆ ಮತ್ತೆ ಎಲ್ಲಿಗೆ ಹೋಗ್ಲಿಕ್ಕೆ ಆಗ್ತದೆ? ಸಿನಿಮಾ ಹಣ ಮಾಡಿ ಮತ್ತೆ ಹೋಗ್ತಾರೆ ಅವರು.
ಪಡ್ಡಂ ರವಿ ಇರ್ಬೋದು, ಕೋಲ ಕಟ್ಟುವಾಗ ಕುಣಿಯುದು ಗಿಣಿಯುದು ಎಲ್ಲ ತೋರಿಸ್ಲಿಕ್ಕೆ ಹೇಳ್ತಾರೆ.
ಹಾ ಹಾ
ಮಾತಾಡುವಾಗ ಮತ್ತೆ ಇದು ಪಾಡ್ದನ ಸಂಧಿ ಹೇಳುವಾಗ ನಿಲ್ಲಿಸ್ತಾರೆ. ಅಲ್ಲಿ ತಪ್ಪಿದ್ರೆ ಊರಿನವ ಯಾರು ಗೊತ್ತಿದ್ದವರು ಹಿಡಿತಾನೆ ಅಂತ ಹೇಳಿ ಅಷ್ಟೇ.
ಹೇಳ್ತಾರೆ.
ಇದು ಕುಣಿಯುದು ಯಾರು ಕುಣಿಬೋದು, ಅದು ಏನು ನಡೀತದೆ.
ಹೌದು,
ಮತ್ತು ಜನರಿಗೆ ಇನ್ಸ್ಪೈರ್ ಆಗೋದು ಕುಣಿತವೇ.
ಇದು ಹೇಳಿದಲ್ಲಿ ಸಿಕ್ಕಿ ಬೀಳ್ತಾರೆ. ಅದಕ್ಕೆ ನೀವು ಮಾಡಬೇಡಿ ಅಂತ ಹೇಳುದು.
ಈ ಸಿನಿಮಾದವರಿಗ ಇವರಿಗೆ ಇನ್ಸ್ಪೈರ್ ಆಗೋದು ಸಂಧಿ ಪಾಡ್ದನಗಳಲ್ಲ, ಆವೇಶ ಕುಣಿತವೇ.
ಅವು ಕುಣಿತವೇ ಆಗುದು.
ಹಾ, ಅದರಿಂದ ಅದನ್ನು
ಅಲ್ಲ ಸರ್, ಅಲ್ಲ, ನೀವು ಹೇಳೋದು ನಮ್ಗೆ ಅರ್ಥ ಆಗ್ತದೆ. ದೈವದ ಕೊಡಿಯಡಿಯಲ್ಲಿ ತುಂಬಾ ತಪ್ಪುಗಳಾಗ್ತಾ ಇದೆ, ಅವುಗಳನ್ನು ಸರಿ ಮಾಡ್ಬೇಕು ಅಂತ ಹೇಳೋದು.
ಅದನ್ನು ಫಸ್ಟ್ ಮಾಡಬೇಕು ಅಂತ ಹೇಳುದು.
ಅಲ್ಲ, ಫಸ್ಟ್ ಮಾಡಿದ್ರೆ ಈ ಫಿಲ್ಮ್ ಮತ್ತೆ ಹೋಗಿ ಮತ್ತೆ ಮುಗ್ದಾದ್ಮೇಲೆ ಆಗಿಲ್ಲ ಅಲ್ಲ, ಆಗ ಅದು ಫಿಲ್ಮ್ ಇಟ್ಟಾಗ್ತದೆ.
ಫಿಲ್ಮ್ ಬಿಡಿ, ಫಿಲ್ಮ್ ಒಂದು ಬರ್ತದೆ ಹೋಗ್ತದೆ, ಅದು ಮಾಡಿ. ನಿಮ್ಮ ಪ್ರಶ್ನೆ ಮಾಡೋದು ಹಕ್ಕನ್ನು ನಾವು ಕೇಳ್ತಾ ಇಲ್ಲ.
ನಾವು ಅದೇ ಹೇಳುದು, ಎಲ್ಲವನ್ನ ಒಂದೇ ಒಂದೇ ಇದ್ರಲ್ಲಿ ಒಂದೇ ಕಾಲದಲ್ಲಿ ಮಾಡ್ಕೊಂಡು ಹೋಗ್ಬೇಕು ನಾವು.
ಪ್ರಶ್ನೆ ಮಾಡೋದು ನಿಮ್ಮ ಹಕ್ಕು, ಅದು ಸರಿ. ಇದನ್ನು ಯಾವಾಗ ಮಾಡ್ತೀರಿ ಅಂತ ಕೇಳಿ.
ಅಲ್ಲಲ್ಲ, ನಾವು ಮಾಡ್ಬೇಕು ಸರ್. ಅದೇ ನೀವು ಹೇಳುದು ಹೇಗಿದ್ರೆ, ಫಸ್ಟಿಗೆ ನಾವು ಕೊಡಿಯಡಿದೆಲ್ಲ ಸರಿ ಮಾಡುವಾಗ ಫಿಲ್ಮ್ ಇಟ್ಟಾಗ್ತದೆ, ನಾವು ಅಲ್ಲೂ ಮಾತಾಡ್ಬೇಕಲ್ಲ.
ಫಸ್ಟ್ ನಮ್ಮ ಮನೆ ಸರಿ ಮಾಡಬೇಕು.
ಅಲ್ಲ,
ಈಗ ಎಲ್ಲರೂ ಕಾಪಿರೈಟ್ ತಂದ್ರೆ, ಸಂಗೀತ ನಿರ್ದೇಶಕರೆಲ್ಲ ಕಾಪಿರೈಟ್ ತಂದ್ರೆ ನಮ್ಮ ವಾಲಗದವರಿಗೆ ಊದ್ಲಿಕ್ಕೆ ಏನಿಲ್ಲ ಈಗ.
ಮತ್ತೆ ಫಿಲ್ಮ್ ನಿಲ್ತದ ನಮ್ಮ ಕಾಲಕ್ಕೆ?
ಅಲ್ಲ, ಅಷ್ಟೊಂದು
ಕಾಪಿರೈಟ್ ಇಶ್ಯೂ ತಂದ್ರೆ
ಹೌದು.
ದರಿದ್ರತನ ಆಗ್ಲಿಲ್ಲ ಸರ್.
ನೋಡಿ, ನೀವು ನೋಡಿ.